ಮಲ್ಕಾರ್ಜುನ ಬರ್ರಿ, ನೀವು ಬರ್ರಿ ಮುಂದೆ ಕೆಲಸ ಮಾಡೋರು ನೀವು ಅದಿರಿ.
ಇವತ್ತು ಮದಮಕ್ ಮದಮಕ್ನಾಳ್ ಗ್ರಾಮಕ್ಕೆ ಇಲ್ಲಿ ರಜಪೂತ್ ಅವರ ತೋಟದಿಂದ ರೈತಾಪಿ ಜನರು ಫೋನ್ ಮಾಡಿದ ಕಾರಣ ಇಲ್ಲಿ ನಿರಂತರ ವಿದ್ಯುತ್ ಕೊಡಬೇಕನ್ನುವಂಥ ಬೇಡಿಕೆ ಇದ್ದ ಕಾರಣ ಅಧ್ಯಕ್ಷರು ನಾವು ಸಂಬಂಧಪಟ್ಟ ಅಧಿಕಾರಿ ಜೊತೆಗೂಡಿ ಬಂದು ಇಲ್ಲಿ ಸುಮಾರು ಹದಿನೈದು ರಜಪೂತ ತೋಟದಲ್ಲಿ ಹದಿನೈದು ಮನೆಗಳ ಒಂದು ಬರ್ತವೆ. ಅದರ ಜೊತೆಯಲ್ಲಿ ಒಂದು ಹತ್ತರಿಂದ ಹದಿನೈದು ಮಂದಿ ಅಲ್ಲಿ ಸ್ವಾಮಿಗಳ ತೋಟ ಮಗ್ದುಮ್ ತೋಟ ಅಂತ ಬರ್ತದೆ, ಅಲ್ಲಿ ಒಂದು ಹತ್ತು ಹದಿನೈದು ಮನೆ ಬರ್ತದೆ. ಅಲ್ಲಿ ಮದಮಕ್ಕಳ ಊರಾಗಿನ ನಿರಂತರ ನಿರಂತರ ಕರೆಂಟ್ ತೆಗೆದುಕೊಂಡು ಸುಮಾರು ಹದಿನೈದು ಮನೆಗಳಿಗೆ ನಿರಂತರ ಕರೆಂಟ್ ಕೊಡ್ಬೋದಿರ್ಬೋದು. ಇಲ್ಲಿ ಸುಮಾರು ಒಂದು ಟಿ ಸಿಗಳನ್ನು ಹಾಕಿ ಇಲ್ಲಿ ಇಪ್ಪತ್ತ್ಮೂರು ಮನೆಗಳಿಗೆ ಒಂದು ನಿರಂತರ ಕೊಡುವಂಥ ಒಂದು ಯೋಜನೆ ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಅದರ ಬಗ್ಗೆ ಸ ಇದನ್ನು ಮಾಡಿ ಎಷ್ಟು ಲೆಕ್ಕ ಆಗ್ತದೆ ನೋಡ್ಕೊಂಡು ಬಜೆಟ್ ಮಾಡಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಅವರ ತುಂಬಿದ್ದಾದ್ರೆ ಬರುವಂಥ ಮೂರ್ನಾಲ್ಕು ದಿವಸಗಳಲ್ಲಿ ಈ ಕೆಲಸವನ್ನು ಮಾಡಲಿಕ್ಕೆ ನಾವು ತಯಾರಿದ್ದೇವೆ ಅಂತ ಮಾತನ್ನು ಈಗಾಗಲೇ ರೈತರ ಮುಂದೆ ಹೇಳಿದ್ದೀವಿ. ಇವತ್ತು ಸಾಯಂಕಾಲ ಒಳಗೆ ಅದನ್ನು ಎಸ್ಟಿಮೇಟ್ ಮಾಡಿ ಎಸ್ಟಿಮೇಟ್ ಆದಷ್ಟು ಹಣವನ್ನು ಇವ್ರಿಗೆ ಹೇಳಿ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಈಗಾಗಲೇ ಏನು ಸ್ಕೀಮ್ ನಾವು ತಾಲೂಕಿನಲ್ಲಿ ಮಾಡ್ತಾ ಇದ್ದೀವಿ, ಅದರ ಪ್ರಕಾರ ಅವ್ರು ಫಿಫ್ಟಿ ಸ್ಕೀಮನ್ನು ಉಪಯೋಗ ತೊಗೋಬೇಕು, ಸದುಪಯೋಗ ಪಡಿಬೇಕು. ಯಾಕಂದರೆ ಈ ಗ್ರಾಮಾಂತರ ಜಿಲ್ಲೆ ರೈತಾಪಿ ಇರೋದ್ರಿಂದ ಇಲ್ಲಿ ಹುಳ ಹಪ್ಪಡಿ ಅದು ರೋಗ, ಈಗಾಗಲೇ ಆನ್ಲೈನ್ ಎಕ್ಸಾಮ್ಗಳು ಇವೆಲ್ಲ ಎಜುಕೇಷನ್ ಇರೋದ್ರಿಂದ ಮಕ್ಕಳಿಗೆ ಭಾಳ ತೊಂದರೆ ಆಗ್ತಾಯಿದೆ. ಅದನ್ನು ಮನಗಂಡು ನಮ್ಮ ಸನ್ಮಾನಿತ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು, ಬಾಲಚಂದ್ರ ಅಣ್ಣ ಸಾವ್ಕಾರ ಇರ್ಬೋದು ಅಥವಾ ಇವರು ಇರ್ಬೋದು, ಅಣ್ಣ ಸಾಹೇಬ್ ಜೊಲ್ಲೆ ಇರ್ಬೋದು, ಅವರ ಸತತ ಪ್ರಯತ್ನದಿಂದ ನೀವು ಎಷ್ಟೇ ತ್ರಾಸಾದ್ರೂ ಕೂಡ ರೈತಾಪಿ ಮನೆಗಳಿಗೆ ನಿರಂತರ ವಿದ್ಯುತ್ ನಾವು ಕೊಡಬೇಕೆಂದು ನಮ್ಮಲ್ಲಿ ಒತ್ತಡ ಹೇರಿದ್ದಾರೆ. ಆ ನಿಟ್ಟಿನಲ್ಲಿ ಈಗಾಗಲೇ ನಾವು ಭಾಳಷ್ಟು ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇದರ ಸದುಪಯೋಗ ಈ ಮದಮಾಕ ಗ್ರಾಮದ ರಜಪೂತ್ ಅವ್ರ ತೋಟ ಇರ್ಬೋದು, ಮಗ್ದುಮರ್ ತೋಟದವ್ರ ಇದರ ಉಪಯೋಗ ತಗೋಬೇಕಂತ ತಮ್ಮಲ್ಲಿ ಕೇಳಿಕೊಳ್ತೇನೆ. ಅದರ ಜೊತೆಗೆ ಬರುವ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ನಮ್ಮ ವಿದ್ಯುತ್ ಸಹಕಾರಿ ಸಂಘದ ಇಲೆಕ್ಷನ್ ಇರೋದ್ರಿಂದ ನಮ್ಮ ದಿವಂಗತ ಅಪ್ಪನಗೌಡ ಪಾಟೀಲ್ ಅವರ ಪೆನಲ್ ನಮ್ಮದು ಹೆಸರು ಐತಿ. ಅದಕ್ಕೆ ದಯವಿಟ್ಟು ನಮ್ಮ ಸಹಕಾರ ಪೆನಲಕ್ಕೆ ತಮ್ಮ ಅಮೂಲ್ಯವಾದ ಮತಗಳನ್ನ ಕೊಟ್ಟು ಇನ್ನೂ ಮುಂದೆ ಒಂದು ಐದು ವರ್ಷಗಳ ಕಾಲ ತಮ್ಮ ಸೇವೆ ಮಾಡಲಿಕ್ಕೆ ತಾವು ಅನುಕೂಲ ಮಾಡಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ, ನೋಡ್ರಿ, ಈಗಾಗಲೇ ನಾವು ಈ ಸುಮಾರು ನಲವತ್ತೆಂಟು ಟಿ ಸಿಗಳನ್ನು ಸುಮಾರು ಅರವತ್ತು ದಿನಗಳಲ್ಲಿ ನಾವು ಹೊಸ ಟಿ ಸಿಗಳನ್ನು ಮಾಡಿದ್ದೇವೆ. ಎಲ್ಲಿ ಲೋಡ್ ಅದ ನೋಡ್ಕೊಂಡು ತಾಲೂಕಿನಲ್ಲಿ ಸುಮಾರು ಅರವತ್ತ್ಮೂರು ಟಿ ಸಿಗಳನ್ನು ಅರವತ್ತ್ಮೂರು ಟಿ ಸಿ ಮೇಲೆ ಲೋಡ್ ಆದಂಥ ಟಿ ಸಿಗಳನ್ನು ಬದಲಾಯಿಸಿ ಅಲ್ಲಿ ಹಂಡ್ರೆಡ್ ಹಾಕುವಂಥ ಕೆಲಸ ಮಾಡಿದ್ದೀವಿ. ಅರವತ್ತೆಂಟು ಹಳ್ಳಿಗಳಲ್ಲಿ ಒಂದು ಎರಡು ಕಂಬ ಹಾಕುವ ಮುಖೇನ ಸುಮಾರು ಅರವತ್ತೆಂಟು ಹಳ್ಳಿಗಳಲ್ಲಿ ಏಳ್ನೂರ ನಲವತ್ತೆಂಟು ಮನೆಗಳಿಗೆ ಈಗಾಗಲೇ ಕಂಬ ಹೋಗೋದು ಕೆಲಸ ಚಾಲು ಮಾಡಿದ್ದೀವಿ. ಅದರ ಜೊತೆಗೆ ಎಣ್ಣೆಮಲ್ಲೂರಿ ಗ್ರಾಮದಲ್ಲಿ ಸುಮಾರು ಮೂರು ಕೋಟಿ ಎಪ್ಪತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಮಾರು ಎಂಟುನೂರ ಐವತ್ತು ಮನೆಗಳಿಗೆ ನಿರಂತರ ವಿದ್ಯುತ್ ಕೊಡುವಂಥ ಚಾಲನೆ ಕೊಡುವಂಥ ಈಗಾಗಲೇ ತಾರೀಕನ್ನು ಫಿಕ್ಸ್ ಮಾಡಿದ್ದೀವಿ. ಬರುವ ಹದಿನೇಳನೇ ತಾರೀಕು ಅಲ್ಲಿ ಶಂಕುಸ್ಥಾಪನೆಗೆ ಮಾನ್ಯ ಸತೀಶನ ಜಾರಕಿಹೊಳಿ ಆಗಮಿಸ್ತಿದ್ದಾರೆ. ಅದನ್ನು ಅಲ್ಲಿ ಅವತ್ತು ಒಂದು ಭೂಮಿ ಪೂಜೆ ಮಾಡಿ ಸುಮಾರು ಮೂರು ತಿಂಗಳ ಒಳಗಡೆ ಅಲ್ಲಿ ಎಂಟುನೂರ ಐವತ್ತು ಮನೆಗಳಿಗೆ ಒಂದು ವಿದ್ಯುತ್ತನ್ನು ಕೊಡುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಈಗಾಗಲೇ ಸಾಕಷ್ಟು ರೈತರು ಟಿ ಸಿಗಳ ಲೋಡ್ ಆದಲ್ಲಿ ಮೋಟರ್ಗಳದ್ದು ಭಾಳ ಸಮಸ್ಯೆ ಇದೆ. ಅದ್ರ ಜೊತೆ ಈಗಾಗಲೇ ನೂರು ಟಿ ಸಿಗಳನ್ನು ಈಗಾಗಲೇ ನಾವು ಖರೀದಿ ಮಾಡಿದ್ದೇವೆ. ಸುಮಾರು ಸತೀಶಣ್ಣ ಜಾರಕಿಹೊಳಿ ಹೇಳೋದು ಏನಪ್ಪ ಅಂದ್ರೆ, ನೀವು ಸುಟ್ಟು ಟಿ ಸಿಗಳನ್ನ ಹಾಕೋಕ್ಕಿಂತ ಮೊದಲು ಟಿ ಸಿನ ಸುಡಬಾರ್ದು ಅಂತ ನಮ್ಗೆ ಎಚ್ಚರಿಕೆ ಕೊಟ್ಟಾರೆ. ಆ ಲೆಕ್ಕದಲ್ಲಿ ಈಗ ನೂರು ಟಿ ಸಿಗೆ ನೂರು ಕೆ ವಿ ಟಿ ಸಿ ಇದ್ದರೆ ಅದ್ರ ಮೇಲೆ ಎಂಬತ್ತು ಲೋಡ್ ಕಾದ ಉಳ್ಳ ಮತ್ತೇನ್ರಿ ಹೆಚ್ಚಿಗೆ ಲೋಡ್ ಆದ್ರೆ ಮತ್ತೊಂದು ಅಡಿಷನಲ್ ಟಿ ಸಿ ಮಾಡಿ ಅದ್ರ ಮೇಲೆ ಲೋಡ್ ಹಾಕುವಂಥ ಕಾರ್ಯಕ್ರಮ ಹಾಕ್ಕೊಂಡೇವಿ. ಸುಮಾರು ಈ ಪ್ರಕಾರ ನಾವು ಮಾಡಿದ್ದಾದ್ರೆ ಸುಮಾರು ತಾಲೂಕಿನಲ್ಲಿ ಇನ್ನೂ ಹದಿನೈದು ನೂರು ಟಿ ಸಿಗಳನ್ನ ನಾವು ಹಾಕಬೇಕಾಗ್ತದೆ. ಹದಿನೈದು ನೂರು ಟಿ ಸಿ ಹಾಕಿದ್ರೆ ಒಟ್ಟೆ ಲೋಡ ಬೀಳಂಗಿಲ್ಲ, ಟಿ ಸಿಗಳು ಸುಡಂಗಿಲ್ಲ. ಆ ಲೆಕ್ಕನಾಗ ಈಗಾಗಲೇ ನೂರು ಟಿ ಸಿಗಳನ್ನ ಈಗಾಗಲೇ ತಂದು ಇಟ್ಕೊಂಡೇವು. ಅದ್ರ ಪ್ರಕಾರ ಎಲ್ಲಿ ಲೋಡ್ ಆಗೈತಿ, ಎಲ್ಲೆಲ್ಲಿ ಅಡಿಷನಲ್ ಮಾಡೋದಾವ ಅಲ್ಲಿ ಟಿ ಸಿಗಳನ್ನ ಹಾಕ್ತಾ ಇದ್ದೀವಿ. ಈಗ ಮತ್ತೆ ನಾಳಿನ ಬೋರ್ಡದಲ್ಲಿ ಮೀಟಿಂಗ್ ಇಟ್ಕೊಂಡು ಇನ್ನೂ ನೂರು ಟಿ ಸಿ ಆರ್ಡರ್ ಹಾಕಾದೆವು. ಇನ್ನು ನೂರು ಟಿ ಸಿ ಬಂದಂದ್ರೆ ಈ ಸುಮಾರು ಅಂದ್ರೆ ಜನವರಿ ಫೆಬ್ರವರಿ ತನಕ ಇವನು ಟಿ ಸಿಗಳನ್ನ ಹಾಕುವ ಮುಖೇನ ಸುಮಾರು ಅರ್ಧಕ್ಕರ್ಧ ಲೋಡ್ ಕಡಿಮೆ ಮಾಡಿ ರೈತರಿಗೆ ಯಾವುದೋ ತೊಂದರೆ ಆಗುವಂಥ ಸಲಹೆಯನ್ನು ನಾ ಕೊಡಲಿಕ್ಕೆ ಬಯಸ್ತೇನೆ. ತಾವೆಲ್ಲರೂ ಮತ್ತೊಮ್ಮೆ ತಮಗೆ ಸಹಕಾರ ಕೊಟ್ಟು ನಮ್ಮನ್ನು ಪ್ರಚಂಡ ಬಹುಮತ ಆರಿಸಿ ತಂದದಾರ. ನೀವು ಮನ್ಯಾಗ ಕೂತ ನಮಗೆ ಫೋನ್ ಮಾಡಿದ್ದಾದ್ರೆ ನಿಮ್ಮ ಕೆಲಸಗಳನ್ನ ನಾವು ಮಾಡ್ಲಿಕ್ಕೆ ತಯಾರಿದ್ದೀವಿ. ನೀವು ಯಾವುದೇ ಪರಿಸ್ಥಿತಿ ಒಳಗೆ ನೀವು ಅಲ್ಲಿ ಆಫೀಸ್ಗೆ ಅಲ್ದಾಡಬೇಡ, ನಮ್ಮ ಡೈರೆಕ್ಟ್ರ್ ಮನೆಗೆ ಬರಬೇಡ್ರಿ, ಚೇರ್ಮನ್ರ ಮನೆಗೆ ಬರಬೇಡ್ರಿ. ನಿಮ್ಮ ಮನೆಗಳ್ದಾಗ ಕೂತ ಫೋನ್ ಮಾಡಿದ್ದಾದ್ರೆ ನೀವು ಬ ನಿಮಗಲ್ಲಿ ಇರುವಂಥ ತೊಂದರೆಗಳನ್ನ ನಿವಾರಿಸ್ತೇವೆ ಅಂತ ಮತ್ತೊಮ್ಮೆ ಮಾತನ್ನು ಕೊಟ್ಟ ನನಗೆ ನಾಲ್ಕು ಮಾತು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂಥ ತಮಗೆ ವಂದಿಸಿ ನನ್ನ ಮಾತು ಮುಟ್ತೇನೆ. ಜೈ ಹಿಂದ್, ಜೈ ಸರ್. ಸಿರಟ್ಟಿ ಕೆ ಡಿ ಗ್ರಾಮದಲ್ಲಿ ಇವತ್ತು ಶಿವನಗೌಡ ಪಾಟೀಲ್ ಹಾಗೂ ಪಾಟೀಲ್ ಟಿ ಸಿ ಮೇಲೆ ಅತಿ ನೂರ ಮೂವತ್ತೈದು ಲೋಡ್ ಆದ ಕಾರಣ ಇವತ್ತು ಗೌಡ್ರ ಹೊಲದಲ್ಲಿ ಸುಮಾರು ಅರವತ್ತ್ಮೂರು ಕೆ ವಿ ಟಿ ಸಿಯನ್ನು ಅಳವಡಿಸುವ ಮೂಲಕ ಈ ಎಡಿಷನಲ್ ಟಿ ಸಿ ಆಗಿ ಈ ರೈತರಿಗೆ ಲೋ ವೋಲ್ಟೇಜ್ ಸಮಸ್ಯೆ ಇತ್ತು. ಇಲ್ಲಿ ಮೋಟ್ರುಗಳ ಚಾಲು ಆಗದೆ ಕಾರಣ ಇಲ್ಲಿ ರೈತರು ಗೌಡರೆಲ್ಲ ಕೂಡಿ ನಮ್ಮ ಸಂಪರ್ಕಿಸಿದಾಗ ನಾವು ಇವರಿಗೆ ಸ್ಪಂದನೆ ಮಾಡಿ ಸುಮಾರು ಹದಿನೈದು ದಿನಗಳ ಒಳಗಡೆ ಈ ಕಂಬ ಊದು ಟಿ ಸಿ ಹಾಕಿ ಉದ್ಘಾಟನೆ ಮಾಡಲಿಕ್ಕೆ ಇವತ್ತು ಆಗಮಿಸಿದ್ದೇವೆ. ಇಲ್ಲಿ ಸ ರೈತರು ಸಹಕಾರ ಕೊಟ್ಟಿದ್ದಾರೆ ನಮ್ಗೆ. ಇದೇ ಥರನ ಸಹಕಾರ ಕೊಟ್ಟಿದ್ದಾದ್ರೆ ಮುಂಬರುವ ದಿನಗಳಲ್ಲಿ ಇನ್ನೂ ಎಲ್ಲಿ ಹೆಚ್ಚಿಗೆ ಲೋಡ್ ಟಿ ಸಿಗಳು ಆಗಿದಾವ ಅಲ್ಲಿ ಹೆಚ್ಚಿನ ಟಿ ಸಿ ಮಾಡುವಂಥ ಕಾರ್ಯಕ್ರಮ ಇರ್ಬೋದು. ಅದರ ಜೊತೆಗೆ ತೋಟಪಟ್ಟಿ ಮನೆಗಳಿಗೆ ನಿರಂತರ ವಿದ್ಯುತ್ ಕೊಡುವಂಥ ಯೋಜನೆಗೆ ಈಗಾಗಲೇ ತಾಲೂಕಿನಲ್ಲಿ ಚಾಲನೆ ಕೊಟ್ಟಿದ್ದೀವಿ. ಗುಂಪು ಮನೆಗಳಲ್ಲಿ ಈಗಾಗಲೇ ಫಿಫ್ಟಿ ಫಿಫ್ಟಿ ಸ್ಕೀಮನ್ನು ಮಾನ್ಯ ಸತೀಶಣ್ಣ ಜಾರಕಿಹೊಳಿ ನೇತೃತ್ವದಲ್ಲಿ ಒಂದು ಸ್ಕೀಮನ್ನು ಜಾರಿ ಮಾಡಿದ್ದೀವಿ. ಸುಮಾರು ನಾಲ್ಕು ಲಕ್ಷ ಎಸ್ಟಿಮೇಟ್ ಆದ್ರೆ ಅದರಲ್ಲಿ ಎರಡು ಲಕ್ಷ ನಮ್ಮ ಸೊಸೈಟಿ ವತಿಯಿಂದ ತುಂಬ್ತೇವೆ, ಇನ್ನೆರಡು ಲಕ್ಷ ಅಲ್ಲಿ ಗುಂಪು ಮನೆಗಳ ಮಾಲೀಕರು ತುಂಬಿದ್ದಾದರೆ ಅಲ್ಲಿ ನಿರಂತರ ಕರೆಂಟ್ ಕೊಡುವಂಥ ಯೋಜನೆ ಇದು. ಅದಕ್ಕೆ ತಾವು ಇದನ್ನು ಸದುಪಯೋಗ ಪಡ್ಕೊಳ್ಬೇಕು. ಇದರ ಜೊತೆಗೆ ಈಗಾಗಲೇ ತಾಲೂಕಿನಲ್ಲಿ ಸುಮಾರು ಅರವತ್ತೆಂಟು ಹಳ್ಳಿಗಳಲ್ಲಿ ಒಂದು ಎರಡು ಕಂಬ ಹಾಕುವ ಮುಖೇನ ಸುಮಾರು ಏಳ್ನೂರ ನಲವತ್ತೆಂಟು ಮನೆಗಳಿಗೆ ವಿದ್ಯುತ್ ನಿರಂತರ ವಿದ್ಯುತ್ ಕೊಡುವಂಥ ಕೆಲಸಗಳನ್ನು ಚಾಲನೆ ಚಾಲನೆ ಕೊಟ್ಟಿದ್ದೀವಿ. ಅದರ ಜೊತೆಗೆ ಎಲ್ಲಿಮನಹಳ್ಳಿ ಗ್ರಾಮದಲ್ಲಿ ಮೂರು ಕೋಟಿ ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ಸುಮಾರು ಏಳ್ನೂರ ನಲವತ್ತೆಂಟು ಮನೆಗಳಿಗೆ ಶೀಘ್ರದಲ್ಲಿ ಸುಮಾರು ಹದಿನೇಳು ತಾರೀಕು ಈಗಾಗಲೇ ಡೇಟು ಫಿಕ್ಸ್ ಆಗಿದೆ. ಅಲ್ಲಿ ಭೂಮಿಯ ಪೂಜೆ ಮಾಡೋದೊಂದಿಗೆ ಸುಮಾರು ಮೂರು ಕೋಟಿ ಎಪ್ಪತ್ತು ಲಕ್ಷ ವೆಚ್ಚದಲ್ಲಿ ನಿರಂತರವಾದಂಥ ತೋಟಪಟ್ಟೆಗಳಿಗೆ ಕರೆಂಟ್ ಕೊಡುವಂಥ ಯೋಜನೆ ಈಗಾಗಲೇ ಮಾನ್ಯ ಸರ್ಕಾರದವರು ಕೂಡ ನಮಗೆ ಕ್ರಿಯಾಯೋಜನೆ ಸಿದ್ಧಪಡಿಸಿ ಆ ಪೈಲಟ್ ಯೋಜನೆ ತಂದು ನಮಗೆ ಸ್ಯಾಂಕ್ಷನ್ ಕೊಟ್ಟಿದ್ದಾರೆ. ಅದೇನ್ರಿ ಯಶಸ್ವಿ ಆದದ್ದಾರ ಇಡೀ ರಾಜ್ಯದಂಥ ಸಿದ್ದರಾಮಯ್ಯ ಸರ್ಕಾರದವರು ಅದನ್ನು ಜಾರಿಗೊಳಿಸ್ಬೇಕಂತ ಈಗಾಗಲೇ ನಮಗೆ ಆದೇಶ ಮಾಡಿದ್ದಾರೆ. ಅದರ ಜೊತೆ ಈಗಾಗಲೇ ಸುಮಾರು ನಾಲ್ಕು ಮೂರು ಕಂಬಗಳನ್ನು ಮುಂದಿನ ಜನ್ಮ ಅಂದರೆ ಮುಂದಿನ ತಿಂಗಳ ಇವು ಒಂದೆರಡು ಕಂಬಗಳ ಒಂದು ನಿರಂತರ ವಿದ್ಯುತ್ ಚಾಲನೆ ಮುಗಿದ ನಂತರ ಮೂರು ನಾಲ್ಕು ಕಂಬಗಳು ಎಲ್ಲಿದಾವ ಅಲ್ಲಿ ನಿರಂತರವಾಗಿ ನಮ್ಮ ಸೊಸೈಟಿಯಿಂದ ಫ್ರೀಯಾಗಿ ಮಾಡಿಕೊಡುವಂಥ ಯೋಜನೆ ಹಾಕಿಕೊಂಡೇವಿ. ಅದಕ್ಕೆ ಬರುವ ಸೆಪ್ಟೆಂಬರ್ ಇಪ್ಪತ್ತೆಂಟಕ್ಕೆ ನಮ್ಮ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ದಿವಂಗತ ಅಪ್ಪಣ್ಣ ಪಾಟೀಲ್ ಪಾಟೀಲ್ ಅವರ ಸಹಕಾರ ಪ್ಯಾನಲ್ಗೆ ತಮ್ಮ ಅಮೂಲ್ಯವಾದ ಮತಗಳನ್ನು ಕೊಡಬೇಕೆಂದು ನಮ್ಮ ನಿರ್ದೇಶಕರ ಮಂಡಳದ ಪರವಾಗಿ ತಮ್ಮಲ್ಲಿ ರೈತ ಬಾಂಧವರಿಗೆ ಕೇಳ್ಕೊಳ್ತೇನೆ. ಇನ್ನೂ ಐದು ವರ್ಷ ನಮಗೆ ಅಧಿಕಾರ ಕೊಟ್ಟದ್ದಾದರೆ ಇನ್ನೂ ಹೆಚ್ಚಿನ ಕೆಲಸ ಮಾಡೋಕೆ ನಮಗೆ ತಾಕತ್ತು ಬರ್ತದೆ. ಈಗಾಗಲೇ ನೀವೇನು ಹೇಳ್ತಾರಲ್ಲ, ಜನರಲ್ ಭಾಷೆದಾಗ ಹೇಳ್ತಾರಲ್ಲ, ಏನು ಮೇವು ಒಗದ ತಿಂದ ಕಂಬಗ ಜಗ್ಗುವಂಥ ಎತ್ತುಗಳನ್ನ ನಾವು ಅದಕ್ಕೆ ಇವು ಏನ್ರಿ ಕಂಬ ಜಗ್ಲೆಲ್ಲ ಮಾಡ್ಲಿ ಅಂದ್ರೆ ಮತ್ತೆ ಇಲ್ಲೇ ಮೂಡ್ಲಿಗೆ ಸಂಕೇಶ್ವರಕ್ಕೆ ಹೋಗಿ ಈ ಎತ್ತುಗಳು ಮಾರಕ್ರಿ, ಮತ್ತೆ ಐದು ವರ್ಷ ಕಾಲು ಬರ್ತೈತಿ. ಅದಕ್ಕೆ ಕಂಬ ಕೆಲಸ ಮಾಡಿದ ಇಟ್ಕೋರಿ, ಬ್ಯಾಡರ ಮೂಡ್ಲಿಗೆ ಸಂಕೇಶ್ವರ ಸಂತಿಗೆ ಹೊಡೆದು ಮಾರ್ಕೋರಿ. ಅದಕ್ಕೆ ಐದು ವರ್ಷ ನಾವು ವಿನಂತಿ ಮಾಡ್ಕೋತೇವು, ನಿಮ್ಮ ಸಹಕಾರ ಮಾಡಕ್ಕೆ ನಾವು ಇದೇವು. ಈಗಾಗಲೇ ಯಾವ ಡೈರೆಕ್ಟರ್ ಮನೆಗೆ ಬರಬೇಡ್ರಿ, ಚೇರ್ಮನ್ರ ಮನೆಗೆ ಬರಬೇಡ್ರಿ. ನೀವು ನಿತ್ತಲ್ಲೇನ ಫೋನ್ ಮಾಡಿ ನಮಗೆ ಏನಾದರೂ ನಿಮ್ಮದು ಎಲೆಕ್ಷನ್ ಆಫೀಸ್ ಸಂಬಂಧಪಟ್ಟಂಥ ವಿಷಯಗಳು ಇದ್ದರೆ ಫೋನ್ ಮಾಡಿ ಮುಖೇನ ತಮ್ಮ ಕೆಲಸಗಳನ್ನು ಹೇಳಿದ್ದಾರೆ. ಅಲ್ಲಿಯೇ ನಾವು ಈ ಸೆಕ್ಷನ್ ಆಫೀಸರ್ಗಳನ್ನು ಖರ್ಚು ಇದನ್ನು ಮಾಡಿ ಇದನ್ನು ಸಂಪರ್ಕ ಮಾಡಿ ತಮ್ಮ ಕೆಲಸಗಳನ್ನು ಫೋನ್ ಮುಖಾಂತರ ಬಗೆಹರಿಸಿಕೊಡುತ್ತೇವೆ ಅನ್ನೋಂಥ ಮಾತನ್ನು ಹೇಳಿ ಈ ನಮಗೆ ಇಲ್ಲಿ ಕರೆದು ಈ ಉದ್ಘಾಟನೆ ಮಾಡಿ ನಮಗೆ ಆರ ಸ್ವಾಗತ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಆತ್ಮಹತ್ಯೆ. ಜೈ ಹಿಂದ್, ಜೈ ಸೆಕೆಂಡ್.
ಇವತ್ತು ಇಂಗಳಿ ಗ್ರಾಮದಲ್ಲಿ ಬಸರಿಯ ತೋಟಕ್ಕೆ ಇವತ್ತು ಅಧ್ಯಕ್ಷರು ನಾವು ಹಾಗೂ ಸಂಬಂಧಪಟ್ಟ ಅಧಿಕಾರಿ ಕರ್ಕೊಂಡು ಬಂದಿದ್ವಿ. ಸುಮಾರು ಅರವತ್ತು ಮೂರು ಮನೆ ಮನೆಗಳಿಗೆ ವಿದ್ಯುತ್ ಸಂಪರ್ಕನೇ ಇಲ್ಲ. ಹೀಗಾಗಿ ಹುಡುಗರ ಅಭ್ಯಾಸಕ್ಕಾಗಲಿ, ರೈತರಿಗೆ ಔಷಧ ಬಿಡುವಾಗ ಪಂಪ್ಗಳು ಚಾರ್ಜಿಂಗ್ ಆಗಲಿ, ಹೆಣ್ಮಕ್ಳಿಗೆ ಅಡುಗೆ ಮಾಡುವ ಟೈಮ್ದಲ್ಲಿ ವಿದ್ಯುತ್ ಇಲ್ಲದೇ ಇರೋ ಕಾರಣ ಬಹಳ ತೊಂದರೆ ಆಗ್ತದೆ ಅನ್ನುವಂಥ ಮಾತನ್ನು ನಿನ್ನೆ ಫೋನ್ ಮುಖಾಂತರ ಹೇಳಿದಾಗ ಅಧ್ಯಕ್ಷರು ನಾವು ಬಸರಿಗೆ ತೋಟಕ್ಕೆ ಬಂದಿದ್ದು, ಸುಮಾರು ಅರವತ್ತ್ಮೂರು ಮನೆಗಳಿಗೆ ನಿರಂತರ ವಿದ್ಯುತ್ತನ್ನು ಕೊಡುವ ಸಲುವಾಗಿ ಈಗಾಗಲೇ ಲೈನ್ಮನ್ಗಳಿಗೆ ಹೇಳಿ ಸರ್ವೆ ಮಾಡಿದಾಗ ಸುಮಾರು ಇಪ್ಪತ್ತೊಂಬತ್ತು ಕಂಬಗಳು ಕುಂಡಿರ್ತಾವೆ. ಅದಕ್ಕೆ ಒಂದು ಅರವತ್ತ್ಮೂರು ಟಿ ಸಿ ಹಾಕಿ ಇಲ್ಲಿ ವಿದ್ಯುತ್ತನ್ನು ಕೊಡಬೇಕಾಗ್ತದೆ. ನಾಳಿನ ದಿವಸ ಆ ಇಪ್ಪತ್ತೊಂಬತ್ತು ಕಂಬ ಒಂದು ಟಿ ಸಿ ಅಳವಡಿಸಿ ಏನೊಂದು ಎಸ್ಟಿಮೇಟ್ ಆಗ್ತದೆ, ಆ ಎಸ್ಟಿಮೇಟದು ಫಿಫ್ಟಿ ಪರ್ಸೆಂಟ್ ಐವತ್ತರ ಪರ್ಸೆಂಟ್ ರಿಯಾಯಿತಿ ಇದರಲ್ಲಿ ಇಲ್ಲಿ ರೈತರು ತುಂಬಿದ್ದಾದ್ರೆ ನಾವು ಫಿಫ್ಟಿ ಪರ್ಸೆಂಟ್ ಅಂದರೆ ಎರಡು ಲಕ್ಷ ನಮ್ಮದೊಂದು ಏನು ಸ್ಲ್ಯಾಬ್ ಐತಿ, ಎರಡು ಲಕ್ಷವರೆಗೆ ನಾವು ಅದರಲ್ಲಿ ಮೈನಸ್ ಮಾಡಿ ಉಳಿದ ಹಣವನ್ನು ಈ ಇಂಗಳಿ ಗ್ರಾಮ ಬಸರಿ ತೋಟದವರು ಮಾಡಿ ಹಣ ತುಂಬಿದ್ದಾದ್ರೆ ಸುಮಾರು ನಾಲ್ಕೈದು ದಿವಸಗಳಲ್ಲಿ ಇಲ್ಲಿ ನಿರಂತರ ಕರೆಂಟ್ ಕೊಡುವಂಥ ಯೋಜನೆ ನಾವು ಖಂಡಿತವಾಗಿ ಮಾಡೇ ಕೊಡ್ತೀವಿ ಅನ್ನುವಂಥ ಭರವಸೆಯಲ್ಲಿ ಕೊಡಲಿಕ್ಕೆ ಇಚ್ಛೆ ಪಡ್ತೇವೆ. ಆದಷ್ಟು ಬೇಗನೆ ಈ ರೈತರು ಈ ಥರ ಸದುಪಯೋಗ ಪಡ್ಕೋಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಅದರ ಜೊತೆಗೆ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಇವು ಒಂದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ಇರ್ತದೆ. ಆ ಚುನಾವಣೆಗೆ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರ ಪೆನಲ್ ಅಂತ ನಮ್ಮದು ಪೆನಲ್ ಅದ. ಅದಕ್ಕೆ ಇದಕ್ಕೆ ಮುಂದಾಳತ್ವವನ್ನು ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು, ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು, ಅಣ್ಣಾಸಾಬ್ ಜೊಲ್ಲೆ ಅವರು ಕೂಡ ಇದ್ರ ಮುಂದಾಳತ್ವ ವಹಿಸಿದ್ದಾರೆ. ತಾವೆಲ್ಲ ಕೂಡಿಕೊಂಡು ನಮ್ಮ ದಿವಂಗತ ಅಪ್ಪನಗೌಡ ಪಾಟೀಲ್ ಸಹಕಾರ ಪೆನಲಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ಹಾಕಿ ಪ್ರಚಂಡ ಬಹುಮತದಿಂದ ಆರಿಸಿಕೊಡ್ಬೇಕೆಂದು ತಮ್ಮಲ್ಲಿ ವಿನಂತಿ ಪೂರ್ವಕ ಬೇಡಿಕೊಳ್ತೇನೆ. ಬೇಡಿಕೊಂಡು ಯಾಕಂದ್ರೆ ಈಗ ಒಂದು ಐದು ವರ್ಷ ನಮ್ಗೆ ಅವಕಾಶ ಕೊಡ್ರಿ, ನಮ್ಮ ಕೆಲಸ ನೋಡ್ರಿ. ನೀವು ಹಿಂದಾಡಿ ಇದೇ ಹೇಳಿದಲ್ಲ, ಕಾಮಗೆ ಯುದ್ಧದ ಮ್ಯಾಗ ಹೋಗೋದು ಕಾಮ ಜಗ್ಗಿದು ಇಟ್ಕೋರಿ. ಮತ್ತೆ ಐದು ವರ್ಷ ಆಗೋದು ಬರ್ತೈತಿ ಮಕ್ಕಳು, ನೀವು ಹಂಗೆ ಭಾಷಣ ಮಾಡಿ ಹೇಳ್ರಿ, ಏನು ಕೆಲಸ ಮಾಡಿ ನಮ್ಮನ್ನ ಹೊರಗೆ ಹಾಕ್ರಿ. ಒಂದು ಐದು ವರ್ಷ ನಮ್ಗೆ ಅವಕಾಶ ಕೊಟ್ಟು ನೋಡ್ರಿ. ಐದು ವರ್ಷ ಕೊಟ್ರೆ ನೀವು ಗುರ್ತಾಗ್ತೈತಿ ಇವ್ರು ಕೆಲಸ ಮಾಡ್ತಾರೋ ಇಲ್ಲ ಅನ್ನೋದು. ಈಗಾಗಲೇ ನಾವು ಹೇಳಿದ ದಗದ ಬಗಸಿ ಬಿಟ್ಟು ನಮ್ಮ ಇತ್ತಾಕ ಯಾರೂ ಬರಬೇಡ್ರಿ, ನಿಮ್ಮ ಮನೆಗಳಿಂದ ಫೋನ್ ಮಾಡಿ ನಮ್ಗೆ ಹೇಳ್ರಿ ನಿಮ್ಗೆ ಏನು ಸಮಸ್ಯೆ ಇದಾವು. ಆ ಫೋನ್ ಮುಖಾಂತರ ನಾವು ಲೈಮನ್ಗೆ ಅಲ್ಲಿ ಸಂಬಂಧಪಟ್ಟ ಅಧಿಕಾರಿ ಹೇಳಿ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸ್ತೇವೆ ಅನ್ನೋದು ಮಾತನ್ನು ಹೇಳಿದೆನು. ದಯವಿಟ್ಟು ಯಾರೂ ನಮ್ಮ ಆಫೀಸ್ಗೆ ಬರಬೇಡ್ರಿ, ಫೋನ್ನಾಗ ಹೇಳ್ತ ಬರ್ರಿ, ಅದನ್ನ ಹೇಳಿ ಸಂಬಂಧಪಟ್ಟ ಅಧಿಕಾರಿಗಳು ಹೇಳಿ ನಾವು ಇದು ಮಾಡ್ತೇವೆ ಅಂತ ಹೇಳಿ ಇಲ್ಲಿ ಬಂದು ನನಗೆ ನಾಲ್ಕು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಧನ್ಯವಾದ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಸರ್.
ಮತ್ತೆ.